ಎನ್ ಡಿ ಆರ್ ಎಫ್ ಅನುದಾನ ಹಂಚಿಕೆಯಲ್ಲಿ
ಬೆಳವಣಿಗೆ ಸರಿಯಲ್ಲ ಅನ್ನೋದು ಅನುದಾನದ ವಿಚಾರಕ್ಕೆ ಸಂಬಂಧಪಟ್ಟ.
ಅಲ್ಲಲ್ಲ, ಅದು ಕೇಂದ್ರಕ್ಕೆ ವ್ಯಕ್ತಪಡಿಸಿದೆ ಅಂತೇನಲ್ಲಲ್ಲ,
ಅಲ್ಲ, ಎರಡಕ್ಕೂ ಹೇಳ್ಯಾರ ಸರ್.
ಎರಡೂ ರಾಜ್ಯಗಳಿಗೆ, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ.
ಎರಡು ಅದನ್ನು ಸೌಹಾರ್ದತೆ ಮಾಡಬೇಕು ಅಂತ ಒಂದು ಜನರಲ್ ಒಪಿನಿಯನ್ ವ್ಯಕ್ತಪಡಿಸಿದ್ದಾರೆ. ನಾವು ಯಾವಾಗಲೂ ಸೌಹಾರ್ದತೆಯಿಂದನೇ ವರ್ತ ವರ್ತನೆ ಮಾಡಿದ್ದೇವೆ. ಇವರು ಅಟೆನ್ಷನ್ ಡೈವರ್ಟ್ ಮಾಡೋದಕ್ಕೆ ಈ ರೀತಿ ಕೋರ್ಟಿಗೆ ಹೋಗೋದು ಇತ್ಯಾದಿ ಎಲ್ಲ ಎಲ್ಲ ಈಗ ಕೇರಳದವರು ಹೈಕೋರ್ಟಿಗೆ ಹೋಗಿದ್ರು. ಯಾವುದಕ್ಕೆ? ಈಗಾಗಲೇ ಅವರಿಗೆ ಕಾನೂನಿನ ಮಿತಿಯಲ್ಲಿರುವಂಥ ಸಾಲಕ್ಕಿಂತ ಹೆಚ್ಚು ಸಾಲ ತೊಗೊಂಡ್ಕೊಂಡು ಇನ್ನೂ ಹೆಚ್ಚು ಸಾಲಕ್ಕೆ ನಮಗೆ ಪರ್ಮಿಷನ್ ಕೊಡ್ಬೇಕು ಕೇಂದ್ರ ಅಂತ ಹೋಗಿದ್ದಾರೆ. ಅದಕ್ಕೇನು ತಿರಾಕ ನಿರಾಕರಿಸಿದೆ. ಆ ರೀತಿಯಾಗಿ ಇನ್ ಜನರಲ್ ಒಪಿನಿಯನ್ ಹೇಳಿದ್ದಾರೆ ಹೊರತಾಗಿ ಅದು ಕೇಂದ್ರದ ವಿರುದ್ಧ ಯಾವುದೇ ಟಿಪ್ಪಣಿಯನ್ನು ನಾನು
ಸರ್, ಅಲ್ಲಲ್ಲ, ಈ ಕರ್ನಾಟಕ ಏನು ಕೋರ್ಟ್ ಮೊರೆ ಹೋಗಿತ್ತು, ಆ ಪರ್ಟಿಕ್ಯುಲರ್ ವಿಚಾರಕ್ಕೆ
ಸರ್ ಈಗ
ಅಲ್ಲ, ಆ ಪರ್ಟಿಕ್ಯುಲರ್ ವಿಚಾರದಲ್ಲೇ ಹೇಳಿದೆ ನಾನು.
ಸಂಬಂಧಪಟ್ಟ.
ಆ ಪರ್ಟಿಕ್ಯುಲರ್ ವಿಚಾರದಲ್ಲೇ ಹೇಳೇನೆ, ಸೌಹಾರ್ದಯುತವಾಗಿ ಕೆಲಸ ಮಾಡಿ ಅಂತ ಹೇಳಿದ್ದಾರೆ. ಅದ್ರ ವಿಚಾರಣೆ, ಅದರ ಮೆರಿಟ್ ಆಫ್ the case ಇದ್ದಾಗ ಇನ್ನೂ ಸುಪ್ರೀಂ ಕೋರ್ಟ್.
ಸರ್ ಈಗ ದಿಂಗಾಲೇಶ್ವರ ಸ್ವಾಮಿಗಳು ಆ, ಜೋಶಿ ಅವರು ಪಾಲವರು ಸಾಮಾಜಿಕ ಜಾಲತಾಣ ಮೂಲಕ ನಾನು ತೇಜೋವಧೆ ಮಾಡಕತ್ತಿದ್ದಾರೆ.
ನೋಡಿ, ನಾನು ಅದರ ಬಗ್ಗೆ ನಿಮ್ಮ ಮುಂದೆನೇ ಪ್ರತಿಕ್ರಿಯೆ ವ್ಯಕ್ತಪಡಿಸೋದಿಲ್ಲ. ಇನ್ನು ಸಾಮಾಜಿಕ ಜ್ಞಾನದಲ್ಲಿ ನಾನು ವ್ಯಕ್ತ ಯಾಕೆ ವ್ಯಕ್ತಪಡಿಸಬೇಕು? ಎಲ್ಲರಿಗೂ ಅರ್ಥ ಆಗಬೇಕಾಗಿದ್ದಂಥ ಒಂದು ವಿಚಾರ ಅಂತಂದರೆ, ಸಾಮಾಜಿಕ ಜ್ಞಾನ ಓಪನ್ ಅದು. ಇಷ್ಟು ದೊಡ್ಡ ಸಮಾಜದಲ್ಲಿ ಇಷ್ಟು ದೊಡ್ಡ ಜನಸಂಖ್ಯೆ ಇರೋದರಲ್ಲಿ ಯಾರು ವ್ಯಕ್ತಪಡಿಸಿದ್ದಾರೆ ನನಗೆ ಗೊತ್ತಿಲ್ಲ. ಮತ್ತು ನಾನು ಸಾಮಾಜಿಕ ಜಾಲತಾಣದಲ್ಲಾಗಲಿ ಅಥವಾ ನಿಮ್ಮ ಜಾಲತಾಣದ ಮುಖಾಂತರವಾಗಿ ನಾನು ಯಾವುದೇ ಚರ್ಚೆಯನ್ನು ಅದನ್ನು ಮಾಡಲಿಕ್ಕೆ ನಾನು ಬಯಸುವುದಿಲ್ಲ.
ಸಿದ್ದರಾಮಯ್ಯನವ್ರು ಹೇಳ್ತಾರೆ, ಎಲ್ಲ ಸಂಸದರು ಪುಕ್ಕಲವರು, ಮೋದಿಯವರು ಮೋದಿಯವ್ರ ಹತ್ರ ಮಾತಾಡಲ್ಲ ಇವರು ಅಂತೇಳಿ.
ರಾಹುಲ್ ಗಾಂಧಿ ಹತ್ರನೇ ನೀವು ಮಾತಾಡಲ್ಲ, ನಮಗೇನು ಹೇಳ್ತೀರಿ ನೀವು? ರಾಹುಲ್, ನಾನು ಹಿಂದೆನೂ ಹೇಳಿದ್ದೇನೆ, ಖರ್ಗೆಯವರು ಮುಖ್ಯ ಪ್ರಧಾನಮಂತ್ರಿ ಆಗ್ಬೇಕಂತ ಹೇಳಿದರೆ ನೀವು ರಾಹುಲ್ ಗಾಂಧಿಗೆ ಹೆದರಿ ಎಲ್ಲಿ ನನ್ನನ್ನು ಮುಖ್ಯಮಂತ್ರಿ ಪದವಿಯಿಂದ ತೆಗೆದು ಬಿಡ್ತಾರೋ ಈ ಪುಣ್ಯಾತ್ಮ ಅಂಥೇಳಿ ನೀವು ರಾಹುಲ್ ಖರ್ಗೆ ಬೇಡ ಇವರಾಗಬೇಕು ಅಂತ ಹೇಳಿದ್ರಿ ನೀವು. ಯಾರು? ನಮ್ಮ ರಾಹುಲ್ ಗಾಂಧಿ. ರಾಹುಲ್ ಗಾಂಧಿ ಅಂತ ಅಪ್ರಬುದ್ಧ ನಾಯಕ, ಅಷ್ಟು ಹೆದರಿ ಡೊಗ್ಗವ್ರು ನೀವು ನಮಗೇನು ಹೇಳ್ತೀರಿ?
ಅಲ್ಲಲ್ಲ, ರಾಜ್ಯದ ವಿಚಾರದಲ್ಲಿ ರಾಜ್ಯಕ್ಕೆ ನ್ಯಾಯ ಒದಗಿಸ್ಕೊಡುವಂಥ ಪ್ರಯತ್ನಗಳು ಮಾಡ್ತಾ ಇಲ್ಲ ಎಂ ಪಿಗಳಂತ.
ನೋಡಿ, ನಾನು ನಾವೇನು ಮಾಡಿದ್ದೇವೆ ಅಂತ ಅನ್ನೋದು ಒಂದು ಸರ್ತೆ ಬೇರೆ ಪ್ರತ್ಯೇಕವಾಗಿ ಮಾತಾಡೋಣ ಅಂತ ನಾನು ಈ ಪ್ರಶ್ನೆ ಕೇಳ ಕೇಳಿ ಕೇಳಿದ್ದೆ. ನೀವು ಅವರಿಗೆ ಈ ಪ್ರಶ್ನೆ ಕೇಳಿದ್ದಿರಲ್ಲ ನನಗೆ ಗೊತ್ತಿಲ್ಲ, ನಾನು ಮಾಧ್ಯಮದವ್ರ ಬಗ್ಗೆ ನಾನು ಹೇಳಲ್ಲ, ಬಟ್ ನಾನು ಕೇಳಿದಿರಲ್ಲ ನನಗೆ ಗೊತ್ತಿಲ್ಲ. ನಾ ಪ್ರಶ್ನೆ ಕೇಳೋದು, ಯು ಪಿ ಎ ಕಾಲದೊಳಗೆ ಅದು ಬರ ಪರಿಹಾರದಾಗಿರ್ಬೋದು ಅಥವಾ ಅತಿವೃಷ್ಟಿ ಪರಿಹಾರದಾಗಿರ್ಬೋದು, ಡೈವರ್ಷನ್ ಡೆವಲ್ಯೂಷನ್ ಆಫ್ ಟ್ಯಾಕ್ಸಸ್ದಲ್ಲಿರ್ಬೋದು, ಗ್ರ್ಯಾಂಟಿನ್ ಏಡ್ದಲ್ಲಿ ನಾವು ಇದನ್ನು ಹತ್ತು ಸರ್ತೆ ಫಿಗರ್ ಕೊಟ್ಟಿವಿ. ಅದ್ಯಾಕೆ ಉತ್ತರ ಕೊಡ್ತಾ ಇಲ್ಲ ಅವರು? ಈ ಆಮೇಲಿಂದ ಫೈನಾನ್ಸ್ ಕಮಿಷನ್ ಇಲ್ಲದ್ದು ರಿಪೋರ್ಟನ್ನು ಇದೇ ಇದೆ ಅಂತ ಹೇಳ್ತಾ ಇದ್ದಾರೆ. ಇದೆಲ್ಲಿ ನ್ಯಾಯ ಇದು? ಇಲ್ಲ, ಅದು ರಿಪೋರ್ಟಲ್ಲಿ ನಾನು ಕ್ಯಾಬಿನೆಟ್ ಮಿನಿಸ್ಟರ್, ಕ್ಯಾಬಿನೆಟ್ದಲ್ಲೇ ಬರ್ತದೆ ಅದು ರಿಪೋರ್ಟ್ ಬಂದ ನಂತರ. ಅದು ಇಲ್ಲ, ಅದ್ರೊಳಗೆ ನಾನು ಚಾಲೆಂಜ್ ಮಾಡಿ ಹೇಳ್ತಾ ಇದ್ದೇನೆ. ಸುಳ್ಳು ಹೇಳ್ತಾ ಇದ್ದಾರೆ ಸಿದ್ದರಾಮಯ್ಯನವರು.
ಅಲ್ಲ ಸರ್, ಹಂಗಿದ್ರೆ ಬಹಿರಂಗ ಚರ್ಚೆ ಮೊನ್ನೆ ವೇದಿಕೆನ ಇದು ರೆಡಿ ಮಾಡಿದ್ರು, ಮತ್ತೆ ಅಲ್ಲಿ ಹೋಗ್ಬೋದಾಗಿತ್ತಲ್ಲ ಸರ್ ನಿಮ್ಮ ನಾಯಕರು.
ಯಾಕೆ ನೋಡ್ರಿ, ಬಹಿರಂಗ ಚರ್ಚೆ ಇದೇ, ನಿಮ್ಮ ಜೊತೆಗೆ ಮಾತಾಡೋದು ಬಹಿರಂಗ ಚರ್ಚೆ, ಅದಕ್ಕೆ ಉತ್ತರ ಕೊಡು ಅಂತ ಹೇಳ್ರಿ ಅವ್ರಿಗೆ. ಮತ್ತು ಈಗಾಗಲೇ ನಿರ್ಮಲಾ ಸೀತಾರಾಮನ್ ಅವರು ಪಾಯಿಂಟ್ ಟು ಪಾಯಿಂಟ್ ಉತ್ತರವನ್ನು ಕೊಟ್ಟಿದ್ದಾರೆ. Thank you.
First.